ನಾಗಮೋಹನ್ ದಾಸ್ ಅವರ ಪ್ರಕೃತಿ ದಾನ ಅನ್ನೋ ಫೋಟೋವನ್ನು ಸುಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಬಹಳಷ್ಟು ಖಂಡನೀಯ ಆಗಿರ್ತಕ್ಕಂಥದ್ದು. ಮೊದಲು ಅಕ್ಸೆಪ್ಟೆನ್ಸೇ ಏನಂಥದ್ದು ಇಲ್ವಲ್ಲ ನಿಮಗೆ, ಹಂಚ್ಕೊಂಡು ತಿನ್ನೋಂಥದ್ದು. ಕಾಗೆ ಒಂದು ಅಂಗುಳು ಕಂಡರೆ ಕರೆಯೋದು ತನ್ನ ಬಳಗವನ್ನ ಅಂತಂದು ಬಸವಣ್ಣ ಅವರು ಹೇಳಿದ್ದಾರೆ. ನಮ್ಮ ನಮ್ಮಲ್ಲೇ ಜಗಳ ಹಚ್ಚತಕ್ಕಂಥ ಕೆಲಸ ಆಗತ್ತೆ, ಒಲೆ ಮಾದಿಗರು ಬೀದಿಗೆ ಬಂದು ಕಚ್ಚಾಡ್ತಕ್ಕಂಥ ಕೆಲಸ ಆಗತ್ತೆ, ಇದು ಆಗ್ಬಾರ್ದು. ಸುಪ್ರೀಂ ಕೋರ್ಟ್ ಹೇಳಿದೆ, ಯಾರು ಹಿಂದುಳುವಿಕೆ ಆಗಿದೆ ಅಂಥ ಸಮುದಾಯಗಳನ್ನ ಒಟ್ಟಾಗಿಲ್ಲ ಅನ್ನೋ ಕಾರಣಕ್ಕಾಗಿ ಸೇರಿಸಿದವರು ಹೊರತು ಬಲಗೈನ ತಗೊಂಡೋಗಿ ಎಡಗೈಗೆ ಎಡಗೈದವರಿಗೆ ಹಾಕಿದಾರೆ ಅನ್ನೋ ಆರೋಪ ಇದೆಯಲ್ಲ, ಅದು ಶುದ್ಧ ಸುಳ್ಳು ಅನ್ನೋಂಥದ್ದು ಸುಪ್ರೀಂ ಕೋರ್ಟಿನ ಆದೇಶ ಆದೇಶದ ಅನ್ವಯ ಕೆಲವು ಅಂಶಗಳ ಆಧಾರದ ಮೇಲೆ ಹೇಳ್ತಕ್ಕಂಥದ್ದು.
ಒಳ ಮೀಸಲಾತಿ ಹೋರಾಟದಲ್ಲಿ ಸಕ್ರಿಯವಾಗಿರುವಂತಹ ಯುವ ವಕೀಲರು, ಹೋರಾಟಗಾರರಾದಂತಹ ಹನುಮೇಶ್ ಗುಂಡೂರು ನಮ್ಮೊಂದಿಗೆ ನಮ್ಮೊಂದಿಗಿದ್ದಾರೆ. ಏನು ಇವತ್ತು ಒಳ ಮೀಸಲಾತಿ ಜಾರಿಗೆ ಅಂತಿಮ ಘಟ್ಟದ ಹೋರಾಟ ಶುರುವಾಗಿದೆ. ಈ ಹೋರಾಟ ಸಂದರ್ಭದಲ್ಲಿ ಹಲವಾರು ಆಕ್ಷೇಪಗಳು ಕೂಡ ವ್ಯಕ್ತವಾಗ್ತಾ ಇದ್ದಾವೆ. ಸೊ ಈಗ ಬಂದಿರೋ ಆಕ್ಷೇಪಗಳಿಗೆ ಸಂಬಂಧಪಟ್ಟಂತೆ ಮತ್ತು ಹೋರಾಟದ ಮುಂದಿನ ದಿಕ್ಕಿನ ಕುರಿತು ಅವರು ನಮ್ಮೊಂದಿಗೆ ಮಾತಾಡಲಿದ್ದಾರೆ. ಸೊ ಹನುಮೇಶ್ ಅವರೇ, ಏನೀಗ ಬಂದಿರೋ ಆಕ್ಷೇಪಗಳೇನಿದೆ, ಆದಿ ಕರ್ನಾಟಕ, ಆದಿ ದ್ರಾವಿಡ ಮತ್ತು ಆದಿ ಆಂಧ್ರ ಇವುಗಳು ನಮಗೆ ಸೇರಬೇಕಾಗಿರುವಂಥದ್ದು, ಮತ್ತು ಕೆಲವು ಪರೆಯ ಜಾತಿಯನ್ನ ಆ, ಬೇರೊಂದು ಗುಂಪಿಗೆ ಸೇರಿಸಿದ್ದಾರೆ, ಮಾದಿಗರ ಜೊತೆ ಸೇರಿಸಿದ್ದಾರೆ, ಅದು ವಲಯರ ಜೊತೆಗೆ ಸೇರಿಸಬೇಕು ಎಂಬುವಂಥ ಆಗ್ರಹ ಇರ್ಬೋದು. ಇವೆಲ್ಲ ಆಕ್ಷೇಪಗಳಿಗೆ ನಿಮ್ಮ ಪ್ರತಿಕ್ರಿಯೆ?
ನೋಡಿ, ಇದೇ ಸರ್ಕಾರ ಏನು ಕಾಯಿ Congress ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಏನು ಒಳ ಮೀಸಲಾತಿ ವರದಿ ಕೊಡಲಿ ಅಂತಂದೇಳಿ ಸುಪ್ರೀಂ ಕೋರ್ಟ್ನ ಆದೇಶವನ್ನು ದತ್ತಾಂಶಗಳನ್ನ ಸಂಗ್ರಹಿಸಲು ಜಸ್ಟಿಸ್ ಮೋಹನ್ ದಾ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಏಕಸದಸ್ಯ ಪೀಠ ಮಾಡಿ ಬಹಳ ವೈಜ್ಞಾನಿಕವಾಗಿ ಮನೆ ಮನೆ ಸಮೀಕ್ಷೆ ಆಗಿದ್ದಾವೆ, ಸಾಕಷ್ಟು ಅವಕಾಶಗಳನ್ನ ಕೊಟ್ಟಿದ್ದಾರೆ, ಸುಮಾರು ದಿನಗಳನ್ನೇ ತಗೊಂಡಿದ್ದಾರೆ. ತಗೊಂಡು ವೈಜ್ಞಾನಿಕವಾದಂಥ ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಸರ್ಕಾರಕ್ಕೆ ಕೊಟ್ಟಂಥ ಸಂದರ್ಭದಲ್ಲಿ ನಾವು ಕೂಡ ಈಗೇನು ಪರ್ಯಾಯ ಮತ್ತು ಇಂಥ ಸಣ್ಣ ಪುಟ್ಟ ಸಮುದಾಯ ಏನು ಬಲಗೈ ಸಮುದಾಯಗಳನ್ನು ಎಡಗೈ ಸಮುದಾಯಕ್ಕೆ ಸೇರಿಸಿದ್ದಾರೆ ಅಂತ ಹೇಳ್ತಾ ಇದಾರಲ್ಲ, ಯಾಕೆ ಸೇರಿಸಿದಾರಂತ ಕೇಳ್ಪಟ್ಟಾಗ ಅವ್ರು ಹೇಳಿದ್ದು ಹಿಂದುಳಿದ ಜಾತಿಗಳನ್ನು ಹಿಂದುಳಿದವ್ರ ಜೊತೆಗೆ ಸೇರಿಸಿದಾಗ ಮಾತ್ರ ಅವರಿಗೆ ನ್ಯಾಯಯುತವಾದಂಥ ಅವಕಾಶಗಳು, ಅನುಕೂಲಗಳು, ಸೌಲಭ್ಯಗಳು ಸಿಗ್ತಾವಂಥದ್ದು ಅನ್ನೋ ಕಾರಣಕ್ಕಾಗಿ ಸೇರಿಸಿದವರು ಹೊರತು ಸುಪ್ರೀಂ ಕೋರ್ಟ್ ಹೇಳಿದೆ ಯಾರು ಹಿಂದುಳುವಿಕೆ ಆಗಿದೆ ಅಂಥ ಸಮುದಾಯಗಳನ್ನ ಒಟ್ಟಾಗಿಲ್ಲ ಅನ್ನೋ ಕಾರಣಕ್ಕಾಗಿ ಸೇರಿಸಿದವರು ಹೊರತು ಬಲಗೈನ ತಗೊಂಡೋಗಿ ಎಡಗೈಗೆ ಎಡಗೈದವರಿಗೆ ಹಾಕಿದ್ದಾರೆ ಅನ್ನೋ ಆರೋಪ ಇದೆಯಲ್ಲ, ಅದು ಶುದ್ಧ ಸುಳ್ಳು ಅನ್ನೋಂಥದ್ದು ಸುಪ್ರೀಂ ಕೋರ್ಟಿನ ಆದೇಶ ಆದೇಶದ ಅನ್ವಯ ಕೆಲವು ಅಂಶಗಳ ಆಧಾರದ ಮೇಲೆ ಹೇಳ್ತಕ್ಕಂಥದ್ದು. ಜೊತೆಗೆ ಎ ಕೆ ಡಿ ಸಮಸ್ಯೆಗಳನ್ನ ಹೇಳ್ತಾರೆ. ಎ ಕೆ ಡಿ ಸಮಸ್ಯೆಗಳನ್ನು ಇಟ್ಕೊಂಡೇ ಈ ವರದಿ ಈ ವರ ಈ ವರದಿ ಪೂರಕವಾದಂಥ ವರದಿ ತಯಾರು ಮಾಡಿರೋದು. ಎ ಕೆ ಡಿ ಯಾವುದೇ ಕಾರಣಕ್ಕೂ ಬರ್ಸ್ಬೇಡ್ರಿ, ಅಲ್ಲಿ ನೀವು ಮೂಲ ಜಾತಿ ವಲಯ, ಚಲುವಾದಿ ಅಥವಾ ಮಾದಿಗ ಈ ಥರದಲ್ಲಿ ನೇರವಾಗಿ ನಿಮ್ಮ ನಿಮ್ಮ ಒಳ ಜಾತಿಗಳನ್ನು ಬರ್ಸ್ರಿ ಅಂತಂದು ಹೇಳಿ ಆಯೋಗ ಸಾಕಷ್ಟು ಅವಕಾಶಗಳನ್ನು ಅನುಕೂಲಗಳನ್ನ ಕೊಟ್ಟಿದೆ. ಆದರೂ ಕೂಡ ತಪ್ಪು ಮಾಡಿರ್ತಕ್ಕಂಥವ್ರಿಗೆ ಯಾರು ಹೇಳ್ಬೇಕು? ಮೂರು ಲಕ್ಷ ಈ ಕಡೆ ದಕ್ಷಿಣ ಕರ್ನಾಟಕದಲ್ಲಿ ಮಾದಿಗರಿಗೂ ಕೂಡ ಏಕೆ ಅಂತಾರೆ, ಒಲೆಯರಿಗೂ ಕೂಡ ಏಕೆ ಅಂತಾರೆ. ಈ ಮೂರು ಲಕ್ಷ ಇರುವಂಥವ್ರನ್ನ ಏಕಾಏಕಿ ಒಲೆಯರಿಗೆ ಶಿಫ್ಟ್ ಮಾಡಿ ಅಂತನ್ನಂಥದ್ದು ಅವೈಜ್ಞಾನಿಕವಾದಂಥ ಮಾತು. ಬೇಕಿದ್ರೆ ನಾವೊಂದು ಸಲಹೆ ಕೊಡ್ತೀವಿ ಸರ್ಕಾರಕ್ಕೆ, ಏನು ಏಕೆ ಏಡಿಗೆ ಒಂದು ಪರ್ಸೆಂಟ್ ಕೊಟ್ಟಿದ್ದೀರಲ್ಲ ಅದನ್ನು ಒಲೆಯರಿಗೆ ಅರ್ಧ ಅರ್ಧ ಹಂಚ್ರಿ, ಮಾದಿಗರಿಗೆ ಕೂಡ ಅರ್ಧ ಹಂಚ್ರಿ. ಆ ಮೂಲಕ ನಾವೆಲ್ಲರೂ ಸೌಹಾರ್ದಯುತವಾಗಿ ಬಗೆಹರಿಸಬೇಕಾಗಿರ್ತಕ್ಕಂಥ ಸಮಸ್ಯೆಯನ್ನ ಬಹಳಷ್ಟು ದೊಡ್ಡದಾಗಿ ಉದ್ಭವಿಸಿ ಮಾಸ್ಕೋಟದ ರೀತಿಯಲ್ಲಿ ಇವತ್ತು ವರದಿ ಸುಟ್ಟಾಕದಂಥದ್ದು, ಮತ್ತೆ ಅದನ್ನ ಇವತ್ತಿಗೂ ಕೂಡ ದಲಿತರ ಪರ ಅಂತ ಇರ್ತಕ್ಕಂಥ ಏಕೈಕ ಧ್ವನಿ, ಕೆಲವು ಧ್ವನಿಗಳಲ್ಲಿ ಇದು ಒಂದು ಕೂಡ ದೊಡ್ಡ ಧ್ವನಿ ಅನ್ನಂಥ ನಾಗಮೋಹನ್ ದಾಸ್ ಅವರ ಪ್ರಕೃತಿ ದಾನ ಅನ್ನೋ ಫೋಟೋವನ್ನು ಸುಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಬಹಳಷ್ಟು ಖಂಡನೀಯ ಆಗಿರ್ತಕ್ಕಂಥದ್ದು. ಮೊದಲು ಅಕ್ಸೆಪ್ಟೆನ್ಸೇ ಏನಂಥದ್ದು ಇಲ್ವಲ್ಲ ನಿಮ್ಗೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಯಾರು ಹೆಚ್ಚು ತಗೊಂಡಿದ್ದಾರೆ, ಯಾರು ಕಡಿಮೆ ತಗೊಂಡಿದ್ದಾರೆ ಅಂತ ಇಡೀ ರಾಜ್ಯಕ್ಕೆ ಗೊತ್ತಿದೆ. ಬಹುಶಃ ಎಷ್ಟು ವರದಿಗಳು ಬಂದರೂ ಕೂಡ ಎಲ್ಲ ಕಾಲಕ್ಕೂ ವರದಿಗಳನ್ನ ವಿರೋಧ ಮಾಡ್ತಕ್ಕಂಥ ವರ್ಗಗಳು ಇದ್ದೇ ಇರೋದೇ, ಎಲ್ಲ ಕಾಲಕ್ಕೂ ವಿರೋಧಗಳು ಇರೋದೇ. ಬಟ್ ನೀವು ಸ್ವೀಕರಿಸ್ತಕ್ಕಂಥ ಮನೋಭಾವನೆ ಇಲ್ಲಲ್ಲ. ಇನ್ನು ಮುಂದೆ ಸರ್ಕಾರ ಹಿಂದುಳಿದ ಆಯೋಗಗಳನ್ನ ರಚನೆ ಮಾಡಿಬಿಟ್ಟು ಮತ್ತೆ ಸಮೀಕ್ಷೆ ಮಾಡ್ತಾ ಇದೆ. ಕೇಂದ್ರ ಸರ್ಕಾರ ಕೂಡ ಜಾತಿ ಜನಗಣತಿಯನ್ನ ಮಾಡಕ್ ರೆಡಿ ಇದೆ. ಅವೆಲ್ಲ ಬಂದಾಗ ನಾವು ಏನಾದ್ರು ಏರುಪೇರಾಗಿದ್ರೆ ಸಮಸ್ಯೆಗಳನ್ನ ಬಗೆಹರಿಸ್ಬೋದು. ಆದ್ರೆ ಈಗ ನೀವು ವರದಿಗಳು ಸರಿ ಇಲ್ಲ, ಆ ಮತ್ತೆ ಈ ವರದಿ ಅವೈಜ್ಞಾನಿಕ ಅನ್ನೋಂಥದ್ದು ನೀವೇನು ಎಲ್ಲ ಪ್ರಯೋಗಾಲಯಕ್ಕೆ ಬಿಟ್ಟರು ಬಿಟ್ರೆ ನೀವೆಲ್ಲ ಸೈಂಟಿಸ್ಟು ಸ್ಯಾಡಿಸ್ಟ್ಗಳ ತರ ಆಡ್ತಾ ಇರೋದು ನೋಡ್ತಂದ್ರೆ ಇವತ್ತು ಹಸುದವ್ರನ್ನ ಕಸ್ಕೊಂಡಿರ್ತಕ್ಕಂಥ ತಟ್ಟೆಯನ್ನ ಅನ್ನವನ್ನ ನೀವು ಬಿಟ್ಕೊಡಕ್ ರೆಡಿ ಇಲ್ಲ. ಯಾಕಂದ್ರೆ ಉಂಡ್ಬಿಟ್ಟಿದ್ದೀರಿ, ರುಚಿ ಉಂಡ್ಬಿಟ್ಟಿದ್ದೀರಿ. ಬಹಳ ಮುಖ್ಯವಾಗಿ ಬ್ರದರ್ಸ್ ಬಲಗೈ ಸಮುದಾಯ ಅರ್ಥ ಮಾಡ್ಕೋಬೇಕು, ನಮ್ಮ ತಟ್ಟೆಯ ಅನ್ನವನ್ನ ಕಸ್ದಿರೋಂಥದ್ದು ಟಚಬಲ್ಲು. ಅವರು ಪಕ್ಕದ ಆಂಧ್ರದಲ್ಲಿ ಎಸ್ ಟಿ ಯಲ್ಲಿದ್ದಾರೆ, ಬೇರೆದಲ್ಲಿ ಹಿಂದುಳಿದ ವರ್ಗದಲ್ಲಿದ್ದಾರೆ. ಏಕಾಏಕಿ ಅವ್ರನ್ನ ಈ ಏನು ಆ ಈ ದಲಿತರಲ್ಲಿ ಮೀಸಲಾತಿ ಅಡಿಯಲ್ಲಿ ಅವ್ರನ್ನ ಸೇರಿಸ್ಬಿಟ್ಟು ಇವತ್ತು ನಿಜವಾಗಿ ಶೋಷಿತರು, ಸಾಮಾಜಿಕ ಹಿಂದುಳಿದಿರ್ತಕ್ಕಂಥವ್ರು, ಅಸ್ಪೃಶ್ಯರು, ಇವತ್ತಿಗೂ ಕೂಡ ಅವರಿಗೆ ಮನುಷ್ಯರಾಗಿ ಕಾಣದೇ ಇರೋಂಥ ಜಾತಿಗಳ ಮಧ್ಯೆ ಅವ್ರನ್ನ ತಂದುಬಿಟ್ಟು ಪೈಪೋಟಿಗೆ ಬಿಟ್ಬಿಟ್ಟು ಇವತ್ತು ಅವ್ರ ಅವ್ರ ಅವರೆಲ್ಲ ನಮ್ಮನ್ನ ನಮ್ಮ ತಟ್ಟೆಯನ್ನ ಅನ್ನವನ್ನ ಕಸ್ಬಿಟ್ಟಿದ್ದಾರೆ, ತಿಂದ್ಬಿಟ್ಟಿದ್ದಾರೆ, ರುಚಿ ಉಂಡಿದ್ದಾರೆ. ಅವ್ರ ಬಗ್ಗೆ ನಾವು ಮಾತಾಡೋದು ಬಿಟ್ಬಿಟ್ಟು ಆ ಮಾದಿಗರು ಹೆಚ್ಚಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅವ್ರಿಗೆ ಒಂದು ಪರ್ಸೆಂಟು ಹೆಚ್ಚೋಗಿದೆ ಅನ್ನೋದನ್ನೇ ದೊಡ್ಡ ಇಶ್ಯೂ ಮಾಡಿ ರಾಜ್ಯದಲ್ಲಿ ದಂಗೆ ಎದಿಸ್ತಾ ಇದ್ದೀರಲ್ಲ, ನೀವು ನಿಜವಾಗಿ ಮನುಷ್ಯರ? ಹಂಚ್ಕೊಂಡು ತಿನ್ನೋಂಥದ್ದು. ಕಾಗೆ ಒಂದು ಅಂಗಳು ಕಂಡರೆ ಕರೆಯೋದು ತನ್ನ ಬಳಗವನ್ನ ಅಂತಂದು ಬಸವಣ್ಣ ಅವ್ರು ಹೇಳಿದ್ದಾರೆ. ಬಾಬಾ ಸಾಹೇಬರು ಕೂಡ ಸಾಮಾಜಿಕ ನ್ಯಾಯವನ್ನ ಹೇಳಿದ್ದಾರೆ ಅವ್ರ ಮೀಸಲಾತಿ ಬಗ್ಗೆ. ಶಾ ಮಹಾರಾಜರು ಕೂಡ ಹೇಳಿದ್ದಾರೆ, ಯಾವ ದುರ್ಬಲರು ವರ್ಗಗಳಿದಾವೆ ಅವುಗಳಿಗೆ ಅವಕಾಶ ಕೊಡಬೇಕು, ಅವಕಾಶ ಕೊಟ್ಟಾಗ ಮಾತ್ರ ಪ್ರಬಲ ವರ್ಗಗಳ ಮಧ್ಯೆ ಅವು ಪೈಪೋಟಿ ಮಾಡ್ಲಿಕ್ಕೆ ಸಾಧ್ಯ ಅನ್ನೋಂಥದನ್ನ ಬಹಳ ಮಾನ್ಯರು ಹೇಳ್ಕೊಂಡ್ ಬಂದಿದ್ದಾರೆ. ಅವೆಲ್ಲವನ್ನು ಬೋಧನೆ ಮಾಡ್ತಕ್ಕಂಥದ್ದು, ವೇದಿಕೆಯಲ್ಲಿ ಭಾಷಣ ಮಾಡ್ತಕ್ಕಂಥ ನೀವುಗಳು, ಅಂಬೇಡ್ಕರ್ ವಾದಿಗಳಂತದ್ದು ಹೇಳ್ತಕ್ಕಂಥ ನೀವುಗಳು ಏಕಾಏಕಿ ಒಂದು ಪರ್ಸೆಂಟ್ ಹೆಚ್ಚಾಗಿದೆ, ಜನಸಂಖ್ಯೆ ಹೆಚ್ಚಾಗಿದೆ ಅನ್ನೋದನ್ನ ಸಹಿಸ್ಕೊಳ್ತಾ ಇಲ್ಲ ಅಂತಂದ್ರೆ ಇಷ್ಟು ಅಸೂಯೆ ಮಹಾಸ್ಫೋಟದ ರೀತಿಯಲ್ಲಿ ನೀವು ಪ್ರ ಪ್ರತಿರೋಧ ತೋರ್ತಾ ಇದ್ದೀರಿ ಅಂದ್ರೆ ನೀವು ನಿಜವಾಗ್ಲೂ ಕೂಡ ಸಮಾನತೆಯ ಪಾಲಕರ ಅಥವಾ ಸಂವಿಧಾನಗಳನ್ನ ಓದ್ಕೊಂಡಿದ್ದೀರಾ ಅಥವಾ ನೀವು ಅಂಬೇಡ್ಕರ್ ವಾದಿಗಳನ್ನಂಥದ್ದು ಪ್ರಶ್ನೆ ನಾವು ಕೇಳಬೇಕಾಗತ್ತೆ.
ಸೊ ಈಗ ಹೋರಾಟ ಏನೀಗ ಆಕ್ಷೇಪಗಳು ಬರ್ತವೆ, ಎಲ್ಲ ಪ್ರತಿಕ್ರಿಯೆಗಳು ಬರ್ತಾ ಇದ್ದಾವೆ, ಎಲ್ಲ ಇದೆ. ಸೊ ಈಗ ಸರ್ಕಾರದ ಮುಂದೆ ಅಂತಿಮ ಗಡುವನ್ನು ಕೂಡ ಕೊಡ್ತಾ ಇದ್ದಾರೆ. ಹೋರಾಟದ ಮುಂದಿನ ನಡೆ ಏನದು?
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಹೋರಾಟ ನೋಡಿ, ಇದು ಒಂದಿನದಲ್ಲ. ಬಹುಶಃ ಭಾರತ ಇತಿಹಾಸದಲ್ಲಿ ಸುದೀರ್ಘವಾದಂಥ ಕಳೆದ ಮೂವತ್ತ ಮೂರು ವರ್ಷಗಳ ಕಾಲ ಯಾವುದಾದ್ರೂ ಈ ದೇಶದಲ್ಲಿ ಹೋರಾಟ ನಡೆದಿದೆ ಅಂದರೆ ಅದು ಒಳ ಮೀಸಲಾತಿ ಹೋರಾಟ. ಅದು ಇಲ್ಲಿವರೆಗೂ ಕೂಡ ಯಾವ ಯಾರ್ದು ಬೆಂಬಲಿಲ್ಲ. ಏಕೈಕ ಜಾತಿ ಮಾದಿಗರು ಇಡೀ ದಕ್ಷಿಣ ಕರ್ನಾಟಕದಲ್ಲಿ, ಇಡೀ ಬ ದಕ್ಷಿಣ ಭಾರತದಲ್ಲಿ, ಅದರಲ್ಲಿ ಪ್ರಮುಖವಾಗಿ ಕರ್ನಾಟಕ, ಆಂಧ್ರ ಈ ಭಾಗದಲ್ಲಿ, ಕರ್ನಾಟಕದಲ್ಲಿ ಕೂಡ ಬಹಳ ಸಾಮೂಹಿಕ ನಾಯಕತ್ವದಲ್ಲಿ ಒಂದೇ ಒಂದು ಜಾತಿ ಇಷ್ಟು ಸುದೀರ್ಘವಾದಿ ಒಂದು ಬೇಡಿಕೆಗೆ ನಾವು ನಮಗೆ ಏನು ಸಂವಿಧಾನಬದ್ಧವಾಗಿರ್ತಕ್ಕಂಥ ಹದಿನೈದರ ಮೀಸಲಾತಿಯಲ್ಲಿ ಸರಿಯಾಗಿ ಮೀಸಲಾತಿ ಸಿಕ್ಕಿಲ್ಲ, ನಾವು ಪ್ರಬಲವಾಗಿರ್ತಕ್ಕಂಥ ಸಮುದಾಯಗಳ ಜೊತೆಗೆ ಪೈಪೋಟಿ ಮಾಡೋಕ್ಕಾಗ್ತಿಲ್ಲ, ನಮ್ಮ ಸಂಖ್ಯೆ ಅನುಸಾರವಾಗಿ ಜನಸಂಖ್ಯೆ ಮತ್ತು ಹಿಂದುಳಿದುವಿಕೆ ನಮ್ಮದು ಎಲ್ಲ ಅನುಸರಿಸಿ ಮೀಸಲಾತಿ ವರ್ಗೀಕರಣ ಮಾಡ್ರಿ ಅಂತಂದು ಹೇಳಿ ಹೋರಾಟ ಮಾಡ್ತಾ ಇದ್ದೀವಿ. ಹೋರಾಟ ಅನ್ನೋಂಥದ್ದು ಹೊಸದಲ್ಲ ನಮಗೆ. ಇವತ್ತು ಈ ಸರ್ಕಾರದ ವಿರುದ್ಧ ಕೆಲವು ಸರ್ಕಾರಗಳು ಇದು ನೋಡಿ, ಬಹುಶಃ ಆಳುವ ಸರ್ಕಾರಗಳು, ಆಳುವ ಪಕ್ಷ, ಯಾವುದೇ ಪಕ್ಷಗಳು ಇರಲಿ ಅರ್ಥ ಮಾಡ್ಕೊಳ್ಬೇಕು. ರಾಜಕೀಯ ಪ್ರಜ್ಞೆ ಬಂದಿದೆ ಈ ಹೋರಾಟದ ಮೂಲಕ. ಎರಡ್ ಸಾವಿರದ ಹದಿನೆಂಟರಲ್ಲಿ ಇದೇ ಸಿದ್ದರಾಮಯ್ಯ ಅವರು ನಿರ್ಧಾರಕ್ಕೆ ಬರಲಿಲ್ಲ, ಒಳ ಮೀಸಲಾತಿ ಜಾರಿ ಮಾಡಲಿಲ್ಲ ಅನ್ನೋ ಕಾರಣಕ್ಕಾಗಿ ಸೋತಿದ್ದಕ್ಕೆ ಸೋತ್ರು ಹದಿನೆಂಟರಲ್ಲಿ. ಅವರೇ ಹೋಗಿ ಡೆಲ್ಲಿಗೆ ಹೇಳ್ತಾರೆ, ಇಲ್ಲ ನಾನು ಒಳ ಮೀಸಲಾತಿ ವರ್ಗೀಕರಣ ಮಾಡಲಿಲ್ಲ, ಆ ಕಾರಣಕ್ಕಾಗಿ ಸೋತ್ನೆ ಅಂತಂದೇಳಿ. ಈಗ ಅಧಿಕಾರಕ್ಕೆ ತಾವೇ ಬಂದಿದಾರ, ಸಾಮಾಜಿಕ ನ್ಯಾಯ ವರ್ಗೀಕರಣ ಅಂತ ಹೇಳ್ತೀರಿ, ನಾವು ಎಲ್ಲ ವರ್ಗಗಳಿಗೆ ಅವಕಾಶ ಕೊಡ್ತೀವಿ, ಅನುಕೂಲ ಕೊಡ್ತೀವಿ ಅಂತಂದು ಹೇಳ್ತೀರಿ, ಯಾಕೆ ತಡ ಮಾಡ್ತಾ ಇದ್ದೀರಿ? ಈ ನಿಮ್ಮ ತಡ ಏನಿದೆ ನಮ್ಮ ನಮ್ಮಲ್ಲೇ ಜಗಳ ಹಚ್ಚತಕ್ಕಂಥ ಕೆಲಸ ಆಗತ್ತೆ, ಒಲೆ ಮಾದಿಗರು ಬೀದಿಗೆ ಬಂದು ಕಚ್ಚಾಡ್ತಕ್ಕಂಥ ಕೆಲಸ ಆಗತ್ತೆ. ಇದು ಆಗ್ಬಾರ್ದು, ನಾವೆಲ್ಲರೂ ಕುಂತ್ಕೊಂಡು ಬಗೆಹರ್ಸಕ್ಕಂಥ ಕೆಲಸ. ಇನ್ನೂ ಎರಡು ಆಯೋಗಗಳು, ಇನ್ನೂ ವರದಿ, ಇನ್ನೂ ಸಮೀಕ್ಷೆಗಳಿದಾವೆ. ಆ ಸಮೀಕ್ಷೆ ಬಂದ ಮೇಲೆ ಹೆಚ್ಚು ಕಡಿಮೆ ಆಗಲಿ. ಈಗ ಬಂದಿರತಕ್ಕಂಥ ವರದಿಯ ವೈಜ್ಞಾನಿಕವಾಗಿದೆ, ಇದನ್ನ ಸ್ವೀಕಾರ ಮಾಡಬೇಕು. ಸ್ವೀಕಾರ ಮಾಡಿ ನಾವು ಕುಂತ್ಕೊಂಡು ಬಗೆಹರಿಸ್ಕೊಂಡು ಬೇಗ, ಆದಷ್ಟು ಬೇಗ. ಮೂವತ್ತೆರಡು ವರ್ಷಗಳು ಅವ್ರು ಬೀದಿಯಲ್ಲಿದ್ದಾರೆ, ಒಂದಿಷ್ಟು ಹೆಚ್ಚು ಜನಸಂಖ್ಯೆ ಇದ್ದಾರೆ, ಒಂದಿಷ್ಟು ಹೆಚ್ಚು ಅವ್ರಿಗೆ ಹೋಗಿದೆ ಅನ್ನೋಂಥದ್ದನ್ನ ತಡ್ಕೊಳ್ಳೋ ಶಕ್ತಿ ಇಲ್ಲ ನಿಮ್ಗೆ ಅಂತಂದ್ರೆ ನೀವು ನಿಜವಾಗ್ಲೂ ಸಮಾನತೆಯ ತತ್ವವನ್ನು ಹೊಂದಿದ್ದೀರಿ ಅನ್ನೋಂಥದ್ದು ನಾವು ಪ್ರತಿ ಬಾರಿನೂ ನಿಮ್ಮನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ.
ಇದಿಷ್ಟು ಹನುಮೇಶ್ ಅವರ ಮಾತುಗಳು. ಹೋರಾಟದಲ್ಲಿ ಏರಿಳಿತಗಳಿದ್ದಾವೆ ಮತ್ತು ಆಕ್ಷೇಪಗಳಿದ್ದಾವೆ. ಈ ಆಕ್ಷೇಪಗಳನ್ನೆಲ್ಲ ಸರಿಪಡಿಸಿಕೊಂಡು ಅದನ್ನು ಇದಕ್ಕೊಂದು ತಾರ್ಕಿಕ ಅಂತ್ಯ ಕಾಣಬೇಕು ಎಂಬುದು ಕೂಡ ಅವರ ಆಗ್ರಹವಾಗಿದೆ. ಕ್ಯಾಮರಾ ಪರ್ಸನ್ ಪಾಂಡು ಜೊತೆ ಯತಿರಾಜ್ ಬೇಲಹಳ್ಳಿ, ಬೆಂಗಳೂರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.